Mysuru Dasara ಅಂದ ತಕ್ಷಣ ಎಲ್ರಿಗೆ ಥಟ್ ಅಂತ ನೆನಪಾಗೋದು ಒಂದು ಚಾಮುಂಡಿ ಬೆಟ್ಟ, ಮತ್ತೊಂದು ಅರಮನೆ, ಜಗಮಗಿಸೋ ಲೈಟಿಂಗ್, ಜಂಬೂ ಸವಾರಿ ಎಲ್ಲ. ಆದ್ರೆ ಮೊದಲಿಗೆ ನಾನು ಅರಮನೆ ಬಗ್ಗೆ ನಿಮ್ಮ ಹತ್ರ ಮಾಹಿತಿ ಪಡ್ಕೋಬೇಕು. ಸೊ ಅರಮನೆಯ ಪೂಜಾ ವಿಧಾನಗಳು ಹೇಗಿರುತ್ತೆ ಒಂಬತ್ತು ದಿನ ಅಂತ?
ಆಶ್ವಯುಜ ಮಾಸದ ಪ್ರಥಮೆಯ ಮೊದಲನೇ ದಿನ ಅಂದ್ರೆ ನವರಾತ್ರಿ ಫಸ್ಟ್ ಡೇ ಮಹಾರಾಜರು ಬೇಗ ಎದ್ದು, ಮಹಾರಾಜ ದಂಪತಿಗಳು ಎದ್ದು ಅವರಿಗೆ ಎಣ್ಣೆಯ ಮಜ್ಜನ ಸ್ನಾನ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಓ
ಇದಕ್ಕೆ ಒಂದು ಕಟ್ಲೆ ಮುತ್ತೈದೆಯರು ಅಂತ ಇದ್ದಾರೆ.
ಓಕೆ.
ಅಂದ್ರೆ ಇದಕ್ಕೆ ಮುತ್ತೈದೆಯರನ್ನ ಯಾರೋ ಎಲ್ಲಿಂದಾನೋ ಕರ್ಕೊಂಡ್ ಬರಕ್ ಆಗಲ್ಲ.
ಹಾ ಹಾ.
ಅರಮನೆಗೆ ಸಂಬಂಧಪಟ್ಟಂತಹ ಅರಮನೆಯ ಒಳಗಿರುವಂತಹ ಕಟ್ಲೆ ಮುತ್ತೈದೆಯರು ಅಂದ್ರೆ ಕಟ್ಲೆ ಅಂತಂದ್ರೆ ಮೊದಲಿನಿಂದಲೂ ಇದ್ದವರು ಅನ್ನೋ ಅರ್ಥದಲ್ಲಿರುವಂತಹದ್ದು.
ಹ್ಮ್ ಹ್ಮ್
ಅವರು ಮುತ್ತೈದೆಯರೆಲ್ಲ ಬರ್ತಾರೆ. ಇದು ಅಷ್ಟದ್ರವ್ಯಗಳು, ಸಪ್ತದ್ರವ್ಯಗಳು ನೀವೆಲ್ಲ ಗೊತ್ತಿರ್ಬೋದು, ಸುಗಂಧ ದ್ರವ್ಯಗಳು.
ಹ್ಮ್ ಹ್ಮ್
ಅದರಲ್ಲಿ ಕಸ್ತೂರಿ, ಅತ್ತರು, ಇವಾಗ ಪುನುಗು ಅದೆಲ್ಲ ಇತ್ಯಾದಿಗಳನ್ನೆಲ್ಲ ಇಟ್ಕೊಂಡು ಒಂದು ಎಣ್ಣೆಯ ಮಜ್ಜನವನ್ನ ಇಬ್ರಿಗೂ ಮಾಡಿಸ್ತಾರೆ.
ಹ್ಮ್ ಹ್ಮ್ ತೈಲಗಳು. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಮಹಾರಾಜರಿಗೂ ಮಹಾರಾಣಿಯವರಿಗೂ ಎಣ್ಣೆ ಮಜ್ಜನ ಆಗುತ್ತೆ.
ಹ್ಮ್
ಎಣ್ಣೆಯನ್ನ ಹಚ್ಚಿ ನಮ್ಮ ಪರಂಪರೆಗಳಲ್ಲಿದೆ ಏನಂತ ಅಂತಂದ್ರೆ, ಅಶ್ವತ್ಥಾಮೋ ಬಲಿರ್ವ್ಯಾಸಃ ಹನುಮಾಂಶ್ಚ ವಿಭೀಷಣಃ ಕೃಪಃ ಪರಶುರಾಮಶ್ಚ ಸಪ್ತೈತೆ ಚಿರಂಜೀವಿನಃ ಅಂತ.
ಹ್ಮ್
ಅಂದ್ರೆ ಇವರೆಲ್ಲ ಏಳು ಜನ ಚಿರಂಜೀವಿಗಳು, ಬಹಳ ದೀರ್ಘಕಾಲ ಬದುಕಿದವರು.
ಹ್ಮ್ ಹ್ಮ್ ಹ್ಮ್
ಹಾಗೆ ನೀವು ಬದುಕಿ ಅಂತ ಈ ಮುತ್ತೈದೆಯರು ಅವ್ರನ್ನ ಹಾರೈಸ್ತಾರೆ. ಇದು ಮೊದಲನೇ ಕ್ರಮ.
ಹ್ಮ್ ಹ್ಮ್
ಸೊ ಇದಾದ್ಮೇಲೆ ಎಣ್ಣೆ ಮಜ್ಜನ ಆದ್ಮೇಲೆ ಸ್ನಾನಕ್ಕೆ ಹೋಗ್ತಾರೆ. ಸ್ನಾನ ಎಲ್ಲ ಆಗುತ್ತೆ. ಅಲ್ಲಿಂದ ಹೊಸ ಬಟ್ಟೆಗಳನ್ನ ಧರಿಸ್ಕೊಂಡು ಇದಕ್ಕಾಗಿ ಇಲ್ಲಿಗೆ ಬರ್ತಾರೆ.
ಹ್ಮ್
ಅಂದ್ರೆ ಅಲ್ಲಿ ಒಂದು ಚಾಮುಂಡಿ ತೊಟ್ಟಿ ಅಂತ ಒಂದು ಜಾಗ ಇದೆ, ಅದು ಪೂಜೆ ಮಾಡುವಂತಹ ಜಾಗ.
ಹಾ. ಹ್ಮ್
ಅಂದ್ರೆ ಅರಮನೆಯ ಒಳಭಾಗದ ಪೂಜಾಗೃಹ. ಅಲ್ಲಿ ಚಾಮುಂಡಿ ಯಾವಾಗ್ಲೂ ಇರ್ತಾಳೆ.
ಹ್ಮ್ ಹ್ಮ್
ಇಲ್ಲಿಗೆ ಬರ್ತಾರೆ.